Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿನ್ನೆ ಹೊಸ ವರ್ಷಕ್ಕೆ ಮಾಡಿರುವಂತಹ ಒಂದು ಒಳ್ಳೆ ಹೆಲ್ದಿ ಸ್ವೀಟ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬಾನೇ ಒಳ್ಳೆಯದು. ಈ ಸ್ವೀಟ್ ಅಂತೂ ನಮ್ಮ ಮನೇಲಿ ಎಲ್ರಿಗೂ ಸಹ ತುಂಬಾನೇ ಇಷ್ಟ ಆಗ್ಬಿಟ್ಟಿದೆ. ತುಂಬಾನೇ ಸಿಂಪಲ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ನಲ್ಲಿ ಮಾಡ್ಕೊಳ್ಬಹುದು. ಲೇಟ್ ಮಾಡದೆ ಈ ಲಡ್ಡು ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಫಸ್ಟ್ ಆಗಿ ನಾವು ಉದ್ದಿನ ಬೇಳೆನ ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ದಪ್ಪದ ತಲ ಇರುವಂತಹ ಒಂದು ಕಡಾಯಿನ ಅಥವಾ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡದ್ರಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ 2 ಕಪ್ನಷ್ಟು ಉದ್ದಿನ ಬೇಳೆನ ಹಾಕೊಳ್ಳಿ. ನೀವು ಕಪ್ಪು ಉದ್ದಿನ ಬೇಳೆ ಅಥವಾ ಈ ರೀತಿ ಒಟ್ಟು ತೆಗೆದಿರೋ ಉದ್ದಿನ ಬೇಳೆ ಯಾವ್ದಾದ್ರು ಹಾಕೊಳ್ಬಹುದು. ಹಾಕೊಂಡು ಚೆನ್ನಾಗಿ ಕಡಿಮೆ ಉರಿನಲ್ಲಿ ಮಾತ್ರ ನಾವಿದನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಗ್ಯಾಸ್ನ ಮಾತ್ರ ಹೈ ಆಗ್ಲಿ ಮೀಡಿಯಂ ಆಗ್ಲಿ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಫುಲ್ ಲೋ ಫ್ಲೇಮ್ ನಲ್ಲಿ ಮಾತ್ರ ನಾವು ಈ ಉದ್ದಿನ ಬೇಳೆನ ಹುರ್ಕೊಳ್ಬೇಕು. ಆಗ್ಲೇ ನಮ್ಗೆ ಒಂದು ಒಳ್ಳೆ ರುಚಿಯಾಗಿ ಲಡ್ಡು ಅನ್ನೋದು ರೆಡಿ ಆಗತ್ತೆ. ಒಂದ್ 10ರಿಂದ 12 ನಿಮಿಷ ಹುರ್ಕೊಂಡಿದ್ ನಂತರ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಕೂಡ ಸೇರಿಸ್ಕೊಂಡು ಇನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಳ್ಳಿ. ಈ ರೀತಿ ನಾವು ಸ್ವಲ್ಪ ಅಕ್ಕಿ ಹಾಕಿ ನಾವು ಈ ಲಡ್ಡು ಮಾಡೋದ್ರಿಂದ ತಿನ್ನುವಾಗ ನಮ್ಗೆ ಹಲ್ಲಿಗೆ ಕಚ್ಕೊಳ್ದಿರ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಈ ರೀತಿ ಅಕ್ಕಿ ಕೂಡ ಹಾಕೊಂಡು ಈ ರೀತಿ ಲೈಟ್ ಗೋಲ್ಡನ್ ಕಲರ್ಗೆ ಕಲರ್ ಚೇಂಜ್ ಆದ ನಂತರ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ನೋಡ್ಬೋದಲ್ವಾ, ಒಂದ್ ಸ್ವಲ್ಪ ಬಾಯಿಗೆ ಹಾಕೊಂಡು ನೋಡಿದ್ರೆ ಚೆನ್ನಾಗಿ ಗರಿ ಗರಿಯಾಗಿರ್ಬೇಕು. ಹಾಗೇನೆ ಇದು ಚೆನ್ನಾಗಿ ಹುರಿದಿದ್ದಾದ್ಮೇಲೆ ನಮ್ಗೆ ಒಂದು ಒಳ್ಳೆ ಸುವಾಸನೆ ಬರುತ್ತೆ. ಆ ಸ್ಟೇಜ್ ನಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈ ಉದ್ದಿನ ಬೇಳೆ ಇಟ್ಕೊಂಡು ಒಂದು ತಟ್ಟೆನಲ್ಲಿ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋ ತನಕ ನಾವು ಇದನ್ನ ಹಾಗೆ ಬಿಡ್ಬೇಕು. ಈ ಉದ್ದಿನ ಬೇಳೆ ಅನ್ನೋದು ಪೂರ್ತಿಯಾಗಿ ತಣ್ಣಗಾದ ನಂತರ ಈ ರೀತಿ ಒಂದು ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಇದೆಲ್ಲಾನು ಸಹ ಹಾಕೊಂಡ್ಬಿಟ್ಟು ನೈಸ್ ಆಗಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಇದ್ದಾಗ ಗ್ರೈಂಡ್ ಮಾಡಬಾರ್ದು. ಫುಲ್ ಪೂರ್ತಿಯಾಗಿ ತಣ್ಣಗಾದ ನಂತರ ಮಾತ್ರ ಈ ರೀತಿ ನೈಸ್ ಆಗಿ ಗ್ರೈಂಡ್ ಮಾಡಿ ಒಂದು ದೊಡ್ಡ ಬೌಲ್ಗೆ ಸೇರಿಸ್ಕೊಳ್ಳಿ. ಮತ್ತೆ ಇದಕ್ಕೆ ಅದೇ ಕಪ್ಪಳತೆಯಲ್ಲಿ 2 ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಈ ತಾಟಿ ಬೆಲ್ಲ, ಅದೇ ರೀತಿ ಸ್ವಲ್ಪ ನಾರ್ಮಲ್ ಉಂಡೆ ಬೆಲ್ಲ ತಗೊಂಡಿದ್ದೀನಿ. ನೀವು ಬೇಕು ಅಂತಂದ್ರೆ ಒಂದೇ ತರದ ಬೆಲ್ಲ ಆದ್ರೂ ತಗೊಳ್ಬಹುದು. ಸೊ ಈ ರೀತಿ ಬೆಲ್ಲ ಹಾಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ. ಎಷ್ಟು ಉದ್ದಿನ ಬೇಳೆ ತಗೊಳ್ತಿರಲ್ಲ ಅದೇ ಕ್ವಾಂಟಿಟಿಗೆ ಬೆಲ್ಲ ತಗೊಂಡ್ರೆ ಸ್ವೀಟ್ನೆಸ್ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಈ ಬೆಲ್ಲ ಪ್ಲೇಸ್ ನಲ್ಲಿ ನೀವು ಸಕ್ಕರೆ ಕೂಡ ಹಾಕಿ ಮಾಡ್ಕೊಳ್ಬಹುದು, ಅಥವಾ ಸ್ವಲ್ಪ ಸಕ್ಕರೆ ಹಾಗೇನೆ ಸ್ವಲ್ಪ ಬೆಲ್ಲ ಎರಡೂನು ಸಹ ಮಿಕ್ಸ್ ಮಾಡಿ ಆದ್ರೂ ತಗೊಳ್ಬಹುದು. ಈಗ ಇದೆಲ್ಲಾನು ಸಹ ನೈಸ್ ಆಗಿ ಮತ್ತೆ ಇನ್ನೊಂದ್ಸತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಸ್ಮೂತ್ ಪೌಡರ್ ಆಗಿ ಆಗಿರ್ಬೇಕು. ಇದೇ ರೀತಿ ಎಲ್ಲಾನು ಸಹ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡುವಾಗ ಇದಕ್ಕೆ 3 ಏಲಕ್ಕಿ ಕೂಡ ಸೇರಿಸ್ಕೊಂಡು ನೈಸ್ ಆಗಿ ಗ್ರೈಂಡ್ ಮಾಡಿ ಒಂದು ದೊಡ್ಡ ಬೌಲ್ಗೆ ಹಾಕೊಳ್ಬೇಕು. ಈಗ ಈ ಉದ್ದಿನ ಹಿಟ್ಟನ್ನ ನಾವು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಲಡ್ಡು ಅನ್ನೋದು ರೆಡಿ ಆಗತ್ತೆ. ತುಪ್ಪ ಅನ್ನೋದು ನಮ್ಗೆ ಚೆನ್ನಾಗಿ ಬಿಸಿ ಇರ್ಬೇಕು, ತುಂಬಾ ಕುದಿಯೋಷ್ಟು ಬಿಸಿ ಏನ್ ಬೇಡ, ಬಿಸಿ ಇದ್ರೆ ಸಾಕಾಗತ್ತೆ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಆ ತುಪ್ಪನ ಈ ಹಿಟ್ಟಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮೊದಲು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಬಿಸಿ ಇರುತ್ತೆ ಹಾಗಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡುವಾಗ ಇನ್ನ ಸ್ವಲ್ಪ ತುಪ್ಪ ಏನಾದ್ರು ಬೇಕು ಅಂತಂದ್ರೆ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿ ತುಪ್ಪನೇ ಹಿಡಿಸುತ್ತೆ. ನನಗಿಲ್ಲಿ ಇಷ್ಟು ಕ್ವಾಂಟಿಟಿ ನನ್ಗಿಲ್ಲಿ ಈ 2 ಕಪ್ನಷ್ಟು uddinabele ಹಿಟ್ಟಿಗೆ ತುಪ್ಪ ಅನ್ನೋದು 3/4 ಕಪ್ನಷ್ಟು ತುಪ್ಪ ಹಿಡಿಸಿದೆ. ಸ್ವಲ್ಪ ಬೇಕಿದ್ರೆ ನೋಡ್ಕೊಂಡು ತುಪ್ಪನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈ ತರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಈ ರೀತಿ ಉಂಡೆಗಳನ್ನ ಮಾಡಿ ಎತ್ತಿಟ್ಕೊಳ್ಳೋದಷ್ಟೇನೆ. ಈ ರೀತಿ ಎರಡು ಕೈಯಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಉಂಡೆನ ಮಾಡ್ಕೊಳ್ಳಿ. ಸೊ ಅಷ್ಟೇ, ನಮ್ಗೆ ಈ uddinabele laddu ಅಂತೂ ರೆಡಿ ಆಗ್ಬಿಟ್ಟಿದೆ. ತುಂಬಾನೇ ರುಚಿಯಾಗಿರುತ್ತೆ ಮಾತ್ರ. ಆದ್ರೆ ಮೇಯ್ನ್ ಆಗಿ ನಾವು ಉದ್ದಿನ ಬೇಳೆನ ಹುರ್ಕೊಳ್ಳುವಾಗ ಆದಷ್ಟು ಕಡಿಮೆ ಉರಿನಲ್ಲಿ ಮಾತ್ರ ಹುರ್ಕೊಳ್ಬೇಕು. ಆಗ್ಲೇ ನಮ್ಗೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಅಷ್ಟೇ, ಇದು ಈ ರೀತಿ ಎಲ್ಲಾನು ಸಹ ಉಂಡೆಗಳನ್ನ ಮಾಡಿ ಒಂದು 8 ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು 10 ದಿವಸ ತನಕನೂ ಇದು ನಮ್ಗೆ ಫ್ರೆಶ್ ಆಗಿ ಇರತ್ತೆ. ನಾನ್ ತಗೊಂಡಿರೋ ಈ ಕ್ವಾಂಟಿಟಿಗೆ ನನ್ಗಿಲ್ಲಿ ಒಂದು 25 ಲಡ್ಡು ಆಗಿದೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಸೊ ಮತ್ತೆ ಇವತ್ತಿನ ಈ ರೆಸಿಪಿ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, keep watching Neelu cooking.